ಎಂಟು ಬರ್ತಾ ಅದರ ಗುಜರಾತ್ ಮುಖ್ಯಮಂತ್ರಿ.
ಅತ್ತೆದು ಸಣ್ಣ ಅಂದರೆ ಅಪ್ಪನ ಮನೆ ಸಹ, ಅತ್ತೆದು ಅಣ್ಣನ ಮನೆ. ಇದು. ಅತ್ತೆಗೆ ಭಾರಿ ಖುಷಿ.
ಎರಡು.
ಇವರು ನಮ್ಮ ಅತ್ತೆದು ದೊಡ್ಡ ಅತ್ತಿಗೆ, ದೊಡ್ಡಣ್ಣನ ಇವರು ಮಗ, ಮಗಳು ನಮ್ಮ ಅತ್ತೆ.
ಎಲ್ಲ ಬರ್ಬೇಕು, ಕಲ್ಯಾಣ ಬಂದೆ ಬರ್ಬೇಕು.
ಫೋಟೋ ಅಲ್ಲ, ವಿಡಿಯೋ ಮಾಡೋದು ನಿಮ್ದೆಲ್ಲ. ಇವರು ಎಲ್ಲರೂ ನೋಡ್ಲಿ, ಬ- ಬರ್ಲಿ ಅಂತ. ನೋಡಿ, ಈ ಥರ ತೋಟ, ಮನೆ ಎಲ್ಲ ನೋಡಿ ಸರ್, ಸಣ್ಣ ಮನೆ. ಇದು ಅಜ್ಜನ ಮನೆ ನೋಡಿ ನಮ್ದು. ನಮ್ಗೆಲ್ಲರಿಗೂ ಅಜ್ಜ. ಹೋಗಿ ನೋಡ್ಕೊಂಡು ಬನ್ನಿ ಮನೆ ನಿಮ್ಮ ಅಪ್ಪಂದು, ದೊಡ್ಡನ ಅಪ್ಪನ ಮನೆ ನೋಡಿ ಇಲ್ಲಿ. ಓಹೋ ಹೋ ಹೋ, ಬೈಯೋದು ನಮಗೆ. ಯಾವ್ದು ಯಾವುದು ನಿಮ್ಮ ಅಪ್ಪನ ಮನೆ ಇದು? ಖುಷಿ ಮೂಲ ಮನೆ ಅಪ್ಪನ ಅಜ್ಜನ. ಹಾ, ಸರಿ ಬರ್ತೀನಿ. ಆ ನಮ್ಮ ಮನೇಲಿ ಇಬ್ರು ಇದ್ದಾರೆ ನೋಡಿ ಇಲ್ಲಿ. ಅಯ್ಯಯ್ಯೋ, ಖುಷಿ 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 ಖುಷಿ. ಕಚ್ತೀರಾ? ನನಗೆ ಇಷ್ಟ.
ಹೌದಾ?
ಕಚ್ಚಿದಿಲ್ಲಲ್ಲ? Hi hi hi, second second.
ಹಾರ್ತಾಳಲ್ಲ, ಹಾರ್ತಾನಲ್ಲ. ಚಿಕನ್ಗಳು ಚಿಕನ್ಗಳು.
ಆ ಪಾಪು.
ಹಾರುದು. ಪಾಪ, ಕೊಡು, ಕೊಡು. ನಿಮ್ಮ ಮನೇಲಿ ಉಂಟಂತೆಲ್ಲ?
ನಮ್ಮ ಮನೇಲಿ ಉಂಟು ನೋಡಿ. ಆ, ನೀವು ಅತ್ತೆಗೆ ಏನಾಗ್ಬೇಕು? ಅತ್ತೆಗೆ ಏನಾಗ್ಬೇಕು ನೀವು?
ಅಣ್ಣನ ಸೊಸೆ.
ಅಣ್ಣನ ಸೊಸೆ ಅಲ್ಲ?
ಅಣ್ಣನ ಸೊಸೆ.
ಹಾ ಹ್ಮ್. ಗೊತ್ತುಂಟು ಯಾರು ಏನಂತ ಅಷ್ಟು.
ಕೇಳಿ.
ಎಲ್ಲ ಸುತ್ಕೊಂಡು ಕಡೆಗೆ ಅಮ್ಮನ ಅತ್ತೆದು ಅಪ್ಪನ ಮನೆಯಲ್ಲ ಇದು, ಅಲ್ಲಿಗೆ ಬಂದಿದ್ದು ಅಮ್ಮ ನೋಡ್ಲಿ ಅಂತ. ಹಾ ಸರಿ. ಚೆನ್ನಾಗಿದೆ ನೋಡಿ ಇಲ್ಲಿ ನಮ್ಮ ಮನೇಲಿ. ಹಾ? ಬಿಡ್ತೇನಾ?
ಹಾ, ಚಾರು ಚಾರು.
ಚಾರು ಚಾರು, ಹಾಯ್ ಚಾರು, ಬಲ.
ಇಲ್ಲ ಅಲ್ಲ, ಬಲ ಚಾರು ಬಲ.
ದಮ್ಮು. ವೈಟ್ ಕಲರ್ ಚಾರು ಅಂತ ಹೆಸರು ಬಂದು. ಹುಡುಗವ ಹುಡುಗಿಯ?
ಒಳ್ಳೆ ಬೆಲೆ.
ಹಾ? ಅಲ್ಲಿದ್ದಾರಲ್ಲ. ಅದಕ್ಕೆ
ಫೇಸ್ ಎಲ್ಲ ಹಾಕ್ಬೇಡ, ಬೇಕಿದ್ದು ಮಾತ್ರ.
ನೋಡುದು ನೋಡೋದು ನೋಡಿ, ಕಚ್ಚುತ್ತದೇನೋ ಅನ್ಬೇಕು, ಆ ಥರ ನೋಡ್ತಾ ಪೋರ್ಸ್ ಕೊಡ್ತದೆ, ಆದರೆ ಕಚ್ಚೋದಿಲ್ಲ ಆಯ್ತಾ. ಮೇಲೆಲ್ಲ ಆರ್ತದೆ. ಇವನು ಜೋರಿದ್ದಾಳೆ ಇವಳು, ಇವಳು ಹುಡುಗಿ. ನೋಡಿ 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 ನೋಡಿ, ಚೇಲೆ ಮಾಡಲಿಕ್ಕೆ. ಅಜ್ಜನ ಮನೆ ನೋಡಿ, ಹಳೆಯ ಕಾಲದ್ದು ಹೇಗುಂಟಂತ. ತೋಟ ಎಲ್ಲ ಉಂಟು. ಆ ಮುಟ್ ನೀವು ಹಿಡಿಯುವಾಗ ಸುಮ್ಮನೆ ಇದೆ ನೋಡಿ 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 ನೋಡಿ.
ಕೋಲ್ ಹಿಡಿದ್ರೆ ಈಗ ಓಡ್ತಾನೆ ಗೊತ್ತ.
ಬೀಚ್ ಹತ್ರ ಇದ್ವಿ ನಾವಿವಾಗ ನೋಡಿ. ಯಾ ಈ ಬೀಚ್ ಯಾವುದಂದ್ರೆ ಪಡುಬಿದ್ರೆ ಬೀಚ್. ನಮ್ಮ ಅತ್ತೆಯ ತಮ್ಮನ ಮನೆಗೆ ಬಂದಿದ್ದೇವೆ.
ಹ್ಮ್
ಅಲ್ಲಿಂದ ಊಟ ಮಾಡ್ಕೊಂಡು ಇವಾಗ ಬೀಚ್ ಹತ್ರ ಬಂದಿದ್ದೀವಿ ನೋಡಕ್ಕೆ, ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತೇಳಿ. ಇವರು ನಮ್ಮ ಅತ್ತೆದು ತಮ್ಮನ ಮಗ, ಚಿಕ್ಕವರು. ಅತ್ತೆ ನೋಡಿ, ನಮ್ಮ ಅತ್ತೆ. ಹಾಂ, ಹೋಗುವ ಅಣ್ಣ.
ಬಂದ ಕಾಣಂತೆ.
ಹಾಂ, ನೋಡ್ತೇನೆ ನೋಡ್ತೇನೆ.
ನೀನು ಆ ಕಡೆ ನೋಡ್ತಾ ಇದ್ದೆ.
ಚ ಚಂದ ಉಂಟು ಬೀಚು. ಎಲ್ಲ ಕಲ್ಲು ಹಾಕಿದರೆ ಒಳಗೆ ಹೋಗ್ಲಿಕ್ಕೆ ಆಗಲ್ಲ. ಕಾಣ್ತಾ ಇದೆಯಾ ಬಿಸಿಲು? ನನಗಂತೂ ಕಾಣ್ತಾ ಇದೆ, ನಿಮಗೆ ಕಾಣ್ತಾ ಇದೆಯಾ ಇಲ್ಲೋ ಗೊತ್ತಿಲ್ಲ ನೋಡಿ. ತಾಯಿ ಮಗ ಹಿಂಗೆ ಕೂತವ್ರ ಮೇಲೆ. ಬಾಬು ಕಂದ ಮೇಲೆ ಕೂತ್ಕೊಂಡ ಮೇಲೆ ನೋಡೋದು. ನಾಯಿಗೆ ಎದ್ರುಕೊಂಡು ಅವ್ರ ಅಮ್ಮನ ಜೊತೆ ಕೂತಿರೋದು. ಬಂದು ಕಾದು ಕೂತ್ಕೊಂಡಿರೋದು ಇಬ್ಬರು. ಇಲ್ಲಿ ಬಾ, ಮಗು ತಿಂತಾ ಇದ್ದಾನೆ, ಅದಕ್ಕೆ ಅದು ತಿಂದು ಖಾಲಿ ಮಾಡಿದೆ. ನನ್ನ ಎರಡು ಉಂಟು. ಬಾಬು ಕುಟ್ಟ, ಬಾಬಣ್ಣ, ಹಾಯ್ ಬಾಬಣ್ಣ, ನೀನು ಬಾಬಣ್ಣನ? ಬಾಬಣ್ಣ ಬಂಗಾರಿ ನೀನು. ಓನಿ ಬೋಕನಮ್ಮ, ಹಾಲು ಬೇಕಾ? ಹ್ಞೂ, ಅದು ನನ್ನ ಹತ್ರ ಬರುದು, ಅವರಮ್ಮ ಅಲ್ಲಿದೆ. ಈಗ ಎರಡು ತಿಂಗಳಾಯ್ತಲ್ಲ, ಹಾಲು ಕೊಡೋದಿಲ್ಲ. ಮೆಲ್ಲೆ ಬಂದ್ಲು. ಇಲ್ಲಿ ಎರಡು ಉಂಟಲ್ಲ ತಿನ್ನಲಿಕ್ಕೆ. ಅವಳಲ್ಲಿ ಇಣುಕುತ್ತಿದ್ದಾಳೆ. ಹುಡುಗ ಬಂಗಾರಿ. ಬಾಬಣ್ಣ, ನೀನು ಬಾಬಣ್ಣನ ಬಂಗಾರಿ? ಅವ್ರ ಅಮ್ಮ ಅಂತ ಹೋಗಿ ಮಲಗಿರೋದು ಬಾಬು ಗುಟ್ಟ. ಅವಳು ನೋಡ್ತಾ ಇದ್ದಾಳೆ, ಕೇಳಿದ್ದೀನಿ ಅವರಮ್ಮನ. ಹಾಂ, ನಿದ್ರೆ ಬರ್ತಾಂಟು, ಅದಕ್ಕೆ ಅವ್ರ ಅಮ್ಮ ಅಂತ ಹೋಗಿ ಕೂತಿದ್ದವಳು. ಮತ್ತೆ ನೋಡೋಕೆ ಅಮ್ಮ ಅಲ್ವಲ್ಲ, ದೊಡ್ಡಮ್ಮ, ನನ್ನ ದೊಡ್ಡಮ್ಮ ಅಂತ ನೋಡ ಸುಮ್ಮನೆ ಮಲಗಿದೆ. ಇವಳು ಅಲ್ಲಿ ಅಲ್ಲಿ ಈಗ ಈಗ ಅಲ್ಲಿ ಬಿಡ್ತಾ ಇದ್ಲು.
ಫ್ರೆಂಡ್ಸ್, ಆಡ್ತಾ ಇರೋದು ಇಬ್ರು ಈಗ ಆಡ್ತಿದ್ದಾರೆ. ಅಮ್ಮನ ಮೇಲೆ ಭಾರಿ ಮೊಕ್ಕೆ ಇಬ್ರಿಗೆ.
Thank you, thank you so much. ಇದೇ ವೇದಿಕೆಯಲ್ಲಿ ಮೂರ್ನಾಲ್ಕು ವರ್ಷದ ಹಿಂದೆ ನಾನು ಅಲ್ಲಿ ಕೂತಿದ್ದೆ, ಶಿವಣ್ಣ ಇಲ್ಲಿ ನಿಂತಿದ್ರು. ಅವತ್ತು ಅಷ್ಟು ಜನ ಮುಂದೆ ನನ್ನನ್ನ ತೋರಿಸಿ, ನನ್ನ ಹೆಸರು ಹೇಳಿ, ಆ, ನೀನ್ ತುಂಬಾ ಬೆಳೀತೀಯಾ, ನೀನ್ ತುಂಬಾ ಕಷ್ಟದಿಂದ ಬಂದಿದ್ಯಾ, seen your work, you very talented ಅಂತ ಹೇಳಿದ್ರು.
ಓಯ್.
ಅವತ್ತು ನನ್ನ ಕಣ್ಣಲ್ಲಿ ನೀರು ಇವತ್ತು ನನ್ನ ಕಣ್ಣಲ್ಲಿ ನೀರು ತುಂಬಿತ್ತು, because ಇಂಥ ಒಂದು ಅವಾರ್ಡ್ನ ಪವರ್ಗೆ ಟವರ್ ಅನ್ನೋರ ಹತ್ರ ಇಸ್ಕೊಳ್ಳೋದಿದೆಯಲ್ಲ.
ಹೇಳಿ ಕೊಡುದಂತೆ, ಆ ಗೋಡಿ ಈ ಗೋಡಿ ಅಂತ. ನೋಡಿ ನೋಡಿ ನೋಡಿ, ಗೋಪಾಲ ಕಚ್ಚ ಕಚ್ತಾಳೆ.
And also with Geetha ma'am, it's an honour. I am very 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 happy today.
ನಿತ್ಯ, ನಿಮ್ಮ ಹತ್ರ ಇನ್ನೂ ಮಾತಾಡೋದಿದೆ, but thank you so much for joining us, Mahesh sir. Thank you so much. Thanks sir.
ನೋಡಿ, ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ.
Sensation ಅನ್ನೋದು ನಿಮಗೆ ಸುಮ್ಮನೆ ಬಂದಂತ ಅವಾರ್ಡ್ ಅಲ್ಲ. ಕರ್ಣ ಧಾರಾವಾಹಿ ಇಡೀ ಕರ್ನಾಟಕದಲ್ಲಿ ಸೆನ್ಸೇಷನಲ್ ಧಾರಾವಾಹಿಯಾಗಿ ಮೂಡಿ ಬಂದಿದೆ.
ಬೀಲ ಬೀಲ ನೋಡಿ ಬೀಲ. ಅಮ್ಮ ಅಮ್ಮ.
ಎಲ್ಲರ ಮನೆ ಮಾತಾಗಿದೆ. ಒಂದು ಪ್ರೋಮೋ ಇಡೀ ಕರ್ನಾಟಕದ ಮನೆ ಮಾತಾಗಿದೆ. ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡ್ತು.
ಅದು ಆಡುದು ಕಚ್ಕೊಳ್ಳಲ್ಲ ಅಷ್ಟು ಗಟ್ಟಿ.
ಒಂದಷ್ಟು ಜನ ಮದ್ವೆ ಆಗುತ್ತಾ, ಮದ್ವೆ ಆಗಲ್ಲ, ಕರ್ಣನೇ ತಾಳಿ ಕಟ್ಟನ, ತಾಳಿ ಕಟ್ಟಲ್ವಾ, ಈ ಕ್ಷಣ ಇಡೀ ಕರ್ನಾಟಕದಾದ್ಯಂತ ಇರುವಂತಹ ಏಕೈಕ ಚರ್ಚೆ ಇದೆ.
ಅಮ್ಮ ಮಗ ಅಲ್ಲ.
ತಾಳಿ ಕಟ್ಟನ, ತಾಳಿ ಕಟ್ಟಲ್ವಾ, ಮದ್ವೆ ಆಗತ್ತಾ, ಮದ್ವೆ ಆಗಲ್ಲ, ಕಟ್ಟಪ್ಪ ಬಾಹುಬಲಿನ ಯಾಕೆ?